ಹೇಳಿ ಸ್ವಾಮಿ, ಯಾನ ದುಡ್ಡು ಕೊಟ್ರೆ ಮಾರೇ ಬಿಡ್ತಾರೆ ಮುಲ್ಲಾಜೆ ಇದ್ದಂಗೆ. ಆ ಎಮ್ ಎಲ್ ಎ ಬಂದ್ರು Magadi ಉದ್ಧಾರ ಆಗಲ್ಲ.
ಎಲ್ಲರೂ
ಇದೊಂದು ಓಪನ್ ಆಗಿ ಹೇಳ್ತೀನಿ ನಾನು.
ಎಂಟು ವರ್ಷ ಆಯ್ತು ಈ ದಿಂಡ್ಗಟ್ಟಿ, ಇದುವರೆಗೂ ಯಾರು ಕೇಳಿಲ್ಲ. ನೀವು ನೋಡಿ, ನೀವು ಬಂದಿದ್ದೀರ ಅಷ್ಟೇ. ಇವತ್ತು ಕೋಟಿ ಕೋಟಿ ಕೊಳ್ಳೆ ಹೊಡೆದ್ಬಿಟ್ಟು ಅವ್ರು ಚೆನ್ನಾಗಿರ್ಬೇಕು ಅಷ್ಟೇ. ಉತ್ತರ ಪುರುಷ ಒಲೆ ಮುಂದೆ, ಅವ್ರ ಪುರುಷ ನಮ್ಮ ಮುಂದೆ ಅಷ್ಟೇ. karnataka ದಲ್ಲಿ ಎಲ್ಲಾರ್ಗು ಸನ್ಮಾನ ಮಾಡವ್ರೆ, ಹರಿದೋಗಿರೋ ಚಡ್ಡಿ ಹಾಕಿ ರೈತಂಗೆ ಯಾವನ ಒಬ್ಬ ಸನ್ಮಾನ ಮಾಡೋರ.
ನಮಸ್ಕಾರ ಪ್ರಿಯ ಬಂಧುಗಳೇ, ಬನ್ನಿ ನಮ್ಮ Magadi ಗೆ ಹೋಗಿ Magadi ಯಲ್ಲಿ ನಡೆಯುತ್ತಿರುವಂಥ ಒಂದು ದುರ್ವ್ಯವಸ್ಥೆಯನ್ನು ನೀವು ನಾವು ನೋಡೋಣ. ಅಲ್ಲಿನ ಜನ ಹೇಳ್ತಾರೆ, Magadi ಯಲ್ಲಿರುವಂಥ ಪುರಸಭೆ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂಥವರು ಹಣ ಕೊಟ್ಟರೆ ಎಲ್ಲವನ್ನ Magadi ಯನ್ನು ಮಾರಲಿಕ್ಕೂ ಸಿದ್ಧರಾಗಿದ್ದಾರೆ.
ಕಾರ್ಪೊರೇಷನ್ ಇದು ಪುರಸಭೆಯವರು ಕೆಂಪೇಗೌಡರು ಕ್ವಾರ್ಟರ್ ಸುತ್ತಮುತ್ತ ಬೇಕಾದ್ರೆ ಬರ್ಕೊಟ್ಬಿಡ್ತಾರೆ.
ಹೇಳಿ ಸ್ವಾಮಿ, ಯಾನ ದುಡ್ಡು ಕೊಟ್ರೆ ಮಾರೇ ಬಿಡ್ತಾರೆ ಮುಲ್ಲಾಜೆ ಇದ್ದಂಗೆ.
ಮತ್ತೆ ಉಳಿಸ್ಕೊಳ್ಳೋದು ಯಾರನ್ನ?
ಯಾವ ಅವ್ರಿಗೇನ್ ಬೇಕಲ್ಲ ದುಡ್ಡು ಬೇಕು ಮುನ್ಸಿಪಾಲ್ಟಿಗೆ ಅಷ್ಟೇ.
ಮುನ್ಸಿಪಾಲ್ಟಿ ದುಡ್ಡು ಅಷ್ಟೇ, ಯಾರು ಏನೋ ಮಾಡ್ಕೊ.
ನೋಡಿ, ಒಂದ್ ನಿಮಿಷ ಕೇಳಿ ಇಲ್ಲಿ, ಕೇಳಿ ಸ್ವಾಮಿ, ಇಲ್ಲಿ ಒಂದ್ ನಿಮಿಷ. ಹದಿನೈದು ಹದಿನೈದು ಲಕ್ಷ ರೂಪಾಯಿ ಇದು ಪ್ರಾಫಿಟ್ ಹದಿನೈದು ವರ್ಷಕ್ಕೆ ಆಯ್ತಾ? ಇಲ್ಲಿ ನೋಡಿ, ಗೊಪ್ಪಲ್ ನಾವು ದುಡ್ಡು ಕೊಟ್ಬಿಟ್ಟು ತಿರ್ಗೊಂಬಾರ ಇದು ರೈತರುಗಳು ಮಾರ್ಕೊಂಡು ನಿಂತ್ಕೋಬೇಕು.
ಅದು ರೇಟ್
ಅವ್ರಿಗೆ ಹೇಳಿ ಹೇಳಿ ಸರ್, ಒಂದ್ ದಿವಸ ಹೇಳಿದ್ರೆ ಒಂದ್ ವಾರಕ್ಕೊಂದ್ಸಲ ಹದಿನೈದು ದಿವಸ ಈ ರೋಡಲ್ಲಿ ಹೋಗಿ ನೋಡೋಕೆ ಅಲ್ಲಿ ಮುಂದೆ ಮೇಲೆ ನೋಡೋಕ್ಕಾಗಲ್ಲ.
ಎಲ್ಲ ಪಿತಾಕರ್ಮ
ಹೇಳೋರಿಲ್ಲ ಕೇಳೋರಿಲ್ಲ ಮುನ್ಸಿಪಾಲ್ಟಿ.
ಸ್ವಲ್ಪ ದಿನ ಅವರು ಏನೇನ್ ಮಾರ್ಬೋದು Magadi?
ಎಲ್ಲ ಏನ್ ಸಿಕ್ಕರು ಮಾರ್ಬಿಡ್ತಾರೆ ದುಡ್ಡು ಕೊಟ್ರೆ ಅವ್ರಿಗೆ. ಏನು ದುಡ್ಡು ಮುನ್ಸಿಪಾಲ್ಟಿ ದುಡ್ಡು ಬಂದ್ರೆ ಏನ್ ಬೇಕಾದ್ರೂ ಮಾರ್ಬಿಡ್ತಾರೆ, ಮುಲಾಜೆ ಇಲ್ಲ.
ಏನ್ ಬೇಕಾದ್ರೆ ಮಾಡ್ತಾರೆ ನೋಡಿ. ಅದನ್ನ ಎತ್ರಿ ಅಂದ್ರೆ ಇದು ಯಾರ್ಯಾರ ಪಾಲೈತೆ, ಇದು ಮಾರೋದ್ರಿಂದ ಯಾರ್ಯಾರ ಪಾಲೈತೆ?
ಆ ಮುನ್ಸಿಪಾಲ್ಟಿಲಿ ಯಾರು ಇರ್ತಾರೆ ಅವ್ರೆಲ್ಲ ಹಂಚ್ಕೊಂಡ್ಬಿಡ್ತಾರೆ ಮುಲಾಜಿಲ್ದಂಗೆ.
ಆಡಳಿತ ಅಧಿಕಾರಿಗಳು
ಎಲ್ಲಾರು ಸ್ವಾಮಿ ಇವ್ರವ್ರು ಅಂತಾರಿಲ್ಲ. ಮುನ್ಸಿಪಾಲ್ಟಿ ಏನಾಯ್ತು ಬರ್ತದ ದುಡ್ಡು ಎಲ್ಲ. ನೋಡಿ, ಎಷ್ಟು ದಿನ ಆಗತ್ ನೋಡಿ, ಒಂದು ವಾರ ಆಗದೆ ದುಡ್ಡು ಕೊಡಲ್ಲ. ನಾನು ಪುಕ್ಸಡೆ ಮಾಡ್ಕೊಂಡು ಹೋಗ್ತೀವ, ಸುಂಕ ಕೊಡಲ್ವಾ?
ಸುಂಕನೂ ಕೊಟ್ಟು ಇದ್ ಮಾಡಿದ್ರೆ ನೋಡಿ ಎತ್ರಿ ಅಂತಂದ್ರೆ ಎತ್ತೋದಿಲ್ಲ
ಒಂದ್ ವಾರಕ್ಕೆ ಅದಕ್ಕೂ ನೋಡಿ, ಅದಕ್ಕೊಂದು ಕಲ್ಲ ಕುಡಿ ಹಿಂದಕ್ಕೆ ಹಾಕ್ರಪ್ಪ ಅಂತ ಹೇಳೇ ಹೋಯ್ತೀವಿ, ಯಾವ ಕಿವಿ ಕೇಳಿಸ್ಕೊತಾ ಇಲ್ಲ.
ನೋಡಿ ಹಿಂಗ್ ಮಾಡ್ತಾರೆ.
Magadi ಲಿ ಮುನ್ಸಿಪಾಲ್ಟಿ ಯಾವ ಸೌಲಭ್ಯನೂ ಇಲ್ಲ, ಬರೀ ದುಡ್ಡನ್ನು ಬೇಕು ಅವ್ರಿಗೆ ಅಷ್ಟೇ.
ಈಗಿರೋ ಅಧಿಕಾರಿಗಳ, ಹಿಂದೆ ಇರೋ ಅಧಿಕಾರಿಗಳು ಬಂದವ್ರದೆಲ್ಲ ಇದೆ,
ಎಲ್ಲಾರು ಅದೇನೇನೆ, ಇವರು ಅವರು ಅಂತೇನಿಲ್ಲ. ಮುನ್ಸಿಪಾಲ್ಟಿ ಬಂದು ಕುಂತ್ಕೊಂಡ್ರೆ ದುಡ್ಡು ಕೆರಿಬೇಕು ಅವ್ರಷ್ಟೇ.
ಹಾ ಹಾ ಇದಂತ ಹಾಳಾಗೋಗ್ಬಿಡ್ಲಿ, ಏನೇನ ಆಗ್ಲಿ ನೋಡಿ ಅಲ್ಲಿ.
ಏನನ ಇದು ನೀವೇ ನೋಡಿ ಹೋಗ್ಲಿ, ಒಂದ್ ವಾರ ಆಗೋದು ಇದನ್ನ ಎತ್ತಿ ರೋಡ ಏನು.
ಈಗ ನಾನ್ ನೋಡ್ಕೊಂಡು.
ನಾವು ಅವ್ರನ್ನೆಲ್ಲ ಕೇಳಿದ್ವಿ, ಏನ್ ನಡೀತಾ ಇದೆ ಅಂತ. ಬನ್ನಿ ನೋಡಿ, ಆ ಕಡೆಯಿಂದ ಹರಿದು ಬಂದ ನೀರು ಒಂದು ಒಂದು ಕಾಲುವೆನೂ ಸಹ ಮಾಡಿಲ್ಲ.
ಅಲ್ಲಿಂದ ಬಂದಿರೋಂಥ ಊಟ, ತಿಂಡಿ, ಪ್ಲಾಸ್ಟಿಕ್ ಪೇಪರು, ಕೊಳೆತೋಗಿರೋ ಹಣ್ಣುಗಳು, ಸಿಪ್ಪೆಗಳು, ಏನು ಮಲಿನವಾದಂಥ ವಸ್ತುಗಳನ್ನು ತಂದು ಆ ಒಂದು ಭಾಗದಲ್ಲಿ, ಅಂದರೆ ಬಿಸ್ನೆಸ್ ಅಂದರೆ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಗುಡ್ಡಗಾಕೊಂಡಿರೋದು, ನೀರು ಹರಿಯುವಂಥದ್ದನ್ನ ತೋರಿಸಿದ್ರು. ಅದು ಹೇಗಿದೆ ಅಂದರೆ ಆ ಒಂದು ಅಷ್ಟು ಒಂದು ಒಂದು ಐವತ್ತು ಅಡಿವರೆಗೂ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ದುರ್ವಾಸನೆ.
ಇದಕ್ಕೆ ಬಂದು ಮನವಿ ಕೊಟ್ಟು ನ್ಯಾಯ ಕೇಳ್ಬೇಕಾದ್ರೆ ನಾನು ಬಂದ್ರೆ ನೀವೆಲ್ಲ ಬರ್ತೀರಾ?
ಖಂಡಿತ. ನಮ್ಗೇನು ಒಳ್ಳೇದ, ನಮ್ಗೇನು ಜನಗಳು ಒಳ್ಳೇದಾಗಬೇಕಷ್ಟೇ.
ಆಯ್ತು, ಹದಿನೈದನೇ ತಾರೀಕು ಮೇಲೆ ಬರ್ತೀನಿ, ಎಲ್ಲ ಸೇರೋಣ, ಎಲ್ಲರೂ ಮಾತಾಡೋಣ, ಪುರಸಭೆ ಬರ್ಲಿ, ಏನ್ ಮಾಡ್ತಾರೆ ಇಲ್ಲಿ, ಎತ್ತಂಗಡಿ ಯಾಕೆ ಮಾಡ್ತಾರೆ, ಮತ್ತೆ ಈ ಬಿಸಿಲಲ್ಲಿ
ಆಮೇಲೆ ಒಂದ್ ನಿಮಿಷ, ಇಲ್ಲಿ ಒಂದು ವರ್ಷ, ಪಾಟೇಲಿ ಒಂದು ವರ್ಷ, ಸ್ಟೇಷನ್ ಮುಂದೆ ಒಂದು ವರ್ಷ, ಇರೋ ಜಾಗ ಎಲ್ಲ ಅವ್ರ ಅಭಿವೃದ್ಧಿ ಏನ್ ಬೇಕೋ ಆಫೀಸ್ಗಳು ಮಾಡ್ಕೊಳ್ಳೋದು, ಆ ಮಾರ್ಕೆಟ್ ಇತ್ತು, ಅಲ್ಲಿ ಸ್ಕೂಲ್ ಇದ್ದಾವು, ಅದನ್ನ ಮಾಡ್ಕೊಂಡ್ರು, ಅಲ್ಲೊಂದು ಕಟ್ಕೊಂಡ್ರು. ಅಲ್ಲಿಂದ ಇದಿತ್ತು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಇದನ್ನ ಮಾಡ್ಕೊಂಡ್ರು ಎರಡನೇದು. ಮೂರನೇದು ಇಲ್ಲಿ ಸ್ಕೂಲ್ ಹೋಟ್ಲು ಪಕ್ಕ ಇತ್ತು, ಅದನ್ನ ಮಾಡ್ಕೊಂಡ್ರು. ಯಾ ಇಲ್ಲೊಂದು ಹತ್ತಡಿ ಜಾಗ ಇದೆ ಅಂದ್ರೆ ಅದು ಖಾಲಿ ಒಂದು ರೆಡಿ ಇರ್ತದೆ. ಮಾಲೆ ಅಭಿವೃದ್ಧಿ ಏನು ಸ್ಕೂಲ ಪಾಲ ಇನ್ನೊಂದು ಮಾಡಿ ಕಟ್ಕೊಂಡು ಮಾಡೋದು ಒಂದು.
ಹೆಸರೊಂದು ಮಾಡೋದೊಂದು
ಜನಗಳಿಗೆ ಮಾತ್ರ ದುಡ್ಡು ಹದಿನೈದು ಲಕ್ಷ ರೂಪಾಯಿ ವರ್ಷಕ್ಕೆ ಪ್ರಾಫಿಟ್ ಇದು. ನೋಡಿ, ಏನ್ ಸೌಲಭ್ಯ ಇಲ್ಲಿ?
ಅಣ್ಣ, ಇದೊಂದು ಮಾಡಿಸಿಲ್ಲ ಕಣ ಲೈಟು, ಐದು ವರ್ಷ ಆಯ್ತು, ಮೂರು ಜನ ಗೆದ್ರು.
ಗೊತ್ತು, ಮಾಡ್ತಾ ಇರೋದು ಗೊತ್ತು, ನನಗೂ ಗೊತ್ತು. ನಾನ್ ಕೇಳಿದೆ ಕೃಷ್ಣಪ್ಪರು ಏನೋ ಮಾಡಕ್ ಬಂದು
ಎಮ್ ಎಲ್ ಎ ಬಂದ್ರು Magadi ಉದ್ಧಾರ ಆಗಲ್ಲ. ಇದೊಂದು ಓಪನ್ ಆಗಿ ಹೇಳ್ತೀನಿ ನಾನು.
ಉದ್ಧಾರ ಆಗಲ್ಲ.
ನೀವೇ ನೋಡ್ತಾ ಇದ್ರಣ್ಣ.
ಈಗ ಐದೇ ವರ್ಷ ಎಕ್ಸಾಂಪಲ್ ತಗೊಳ್ಳಿ, ಚೆನ್ನಪ್ಪರ್ಕಾಲ ಹೋದ ಎಷ್ಟಾಯ್ತು? ಎಷ್ಟು ಆಯ್ತು?
ಆಯ್ತು, ಅಲ್ಲೇ ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ ಆಯ್ತು. ಮೂವತ್ತು ವರ್ಷ ಎಷ್ಟು ಹಾಕಿ
ಆಲೆ ಒಂದ್ ನಾಲ್ಕು ಐಟಮ್ ಹೋಯ್ತು.
ನಾಲ್ಕೈದು ಐಟಮ್ ಆಯ್ತಾ? ನೀವು ಕಂಡಾಗ Magadi ಪತ್ತಾಚಾರ ಹೋಯ್ತಾ ಇರ್ತಾರೆ. ಏನ್ ನಿಮ್ ಕಣ್ಣಿಗೆ ಏನ್ ಕಾಣ್ತದ ಅಭಿವೃದ್ಧಿ? ಏನು ಇಲ್ಲ.
ಅದನ್ನೇ ನಾನು ಸಾವಿರ
ಏನು ಇಲ್ಲ, ಬರೇ ಕೆರ್ಕೊಳ್ಳೋದು, ಮುನ್ಸಿಪಾಲ್ಟಿ ಒಂದೊಂದನ್ನ ಕೆರ್ಕೊಳ್ಳೋದು, ಸುಮ್ಮನಾಗೋದು.
ಸೇಮ್ ಅದೇನೇ, ಏನ್ ಇಂಪ್ರೂವ್ಮೆಂಟ್ ಇಲ್ಲ.
ನೋಡಿ, ಇಲ್ಲ ನೀರ್ ಬರ್ತದೆ, ಅದನ್ನ ಯಾಕೆ ಹಳ್ಳ ಕೆರಣಿ ಮುಚ್ಚವ್ರೆ, ಅದನ್ನ ತೆಗಿಯೋರು ಯಾರು ಗೊತ್ತಿಲ್ಲ. ಇದೇ ಇಲ್ಲಿ ಬಂದ್ರೆ ಇಲ್ಲಿ ನುಗ್ತದೆ.
ಓಪನ್ ಮಾಡ್ತಾರೆ, ಇದೆಲ್ಲ ಬರ್ತದೆ.
ನಾವ್ ಇದೇ ನೀರೊಳಗೆ ವಾಸನೆ ಕೊಡ್ಕೊಂಡು ಸುಂಕ ಕೊಟ್ಕೊಂಡು ನೆಟ್ಕೋಬೇಕು.
ಇಲ್ಲ ಅಂದ್ರೆ ಹೋಗಿ
ಎಲ್ಲ ಮೋಸ್ಟ್ ರಸ್ತೆ ಮೇಲೆ ಹೋಗೋದು ನೀರು.
ಇಲ್ಲಿ ನೋಡಿ, ಇಲ್ಲಿ ಮುಂದೆ ಕಡೆ ನೋಡಿ, ಓಪನ್ ಆಗಿದೆ. ಈ ನೀರಲ್ಲೇ ಬರ್ಬೇಕು.
ನೋಡ್ಬೇಕಣ್ಣ, ಮಳೆಗಾಲದ ನೀರು ಹೋಗ್ಬೇಕಾದ್ರೆ ಒನ್ ಟೈಮ್
ಬೇಡ, ಕರ್ಮ ಇಲ್ಲಿ.
ಆ ಕೋಟೆಯಿಂದ ನೀರು ನೋಡಿ, ಚರಂಡಿ ಅದು ಇಲ್ಲಿಂದ ಇಲ್ಲಿ ರೇಖಾ ಎಲ್ಲ ಮುಚ್ಚಿಬಿಟ್ಟವ್ರೆ.
ಎಲ್ಲ ಮುಚ್ಚಿಬಿಟ್ಟವ್ರೆ. ಹಂಗಾಗ್ಬಿಟ್ಟು
ಇದನ್ನು ಎತ್ತಿದ್ರು ಅವಲ್ಲೇ ಬಂದು ನಾನೇ ಇಟ್ಕೊಂಡೆ, ಏಯ್ ಜೀವನ ಮಾಡೋರು ಬಿಟ್ರೆ ಇಲ್ಲಿ ಯಾಕೆ ಎತ್ತೀರಿ?
ಬರೇ ಇಲ್ಲೆಲ್ಲ ಬರೀ ಎಡೆಡ್ ಬೇಕಾದ್ರೆ
ಅದನ್ನ ಬಿಟ್ಟಿದ್ರೆ ರೈತರು ಅದನ್ನ ಮಾರ್ಕೊಂಡು ಇದು ಮಾಡ್ಕೊಂಡು ಅದನ್ನ ಇದನ್ನ ಹಾಕೋರು ನೋಡಿ ಗಾಡಿಗಳು.
ಏ ಹಣೆ, ಅದು ಬಿಡಂಗಿಲ್ಲ, ರಂಗಮಂದಿರ ಅದು, ಅರ್ಥ ಮಾಡ್ಕ, ಅದು ಬಿಡಂಗಿಲ್ಲ.
ನಾನು ಹೇಳದ್ನಲ್ಲ, ಯಾವ ಎಮ್ ಎಲ್ ಎ ಬಂದು ಉದ್ಧಾರ ಮಾಡಲ್ಲ.
ಮಾರ್ಕೆಟ್ ಬೇರೆ, ಅದು ಮಾರ್ಕೆಟ್ ಬೇರೆ ಬಿಡು, ಅಲ್ವಾ?
ಹೋಗ್ಲಿ, ನಾವು ನೀವಾದ್ರೂ ನಮ್ಮ ಕೈಲಾಗಿ ಸೇವೆ
ಅದನ್ನ ಕೇಳ್ಬೇಡ, ಅದನ್ನ ಕೇಳ್ಬೇಡ. ನಾಟಕ ಮಂದಿರ ಅದನ್ನೆಲ್ಲ
ಮಾರಕ್ ಹೋಗ್ಬೇಡಿ Magadi.
ನೋಡಿ, ಅಲ್ಲಿಂದ ಮೂರು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಮೇನ್ ರೋಡಿಂದ ಮಾಜಿ ಎಮ್ ಎಲ್ ಎ ಹೋದ, ಅಲ್ಲಿ ಬಂದ ಟೆಂಡರ್ ಟೆಂಡರ್ ಆಗದೆ ಇಲ್ಲ, ಕೆಲಸ ಮಾಡಿಲ್ಲ ಇದು. ನೀವು
ಕೆಂಪೇಗೌಡರ ಮಾತೃಕ ಅಂತ ನಾನು ಹೇಳ್ತೀನಿ. ಇದು ಮಾತ್ರ ಖಚಿತ. ಕೆಂಪೇಗೌಡರ ಮಾತೃಕಲ್ಲಿ ಬಂದಂತ ನಾನು ಇವತ್ತು
ನಿಮ್ಮಿಂದನೇ ಉಳಿಯೋದು ಕೆಂಪೇಗೌಡರು, ನಿಮ್ಮಿಂದನೇ ಉಳಿಯೋದು ಕೆಂಪೇಗೌಡರದು.
ಪುರಸಭಾ ಅಧಿಕಾರಿಗಳಿಗೆ ಕಣ್ ಕಾಣ್ತಾ ಇಲ್ವಾ? ಅಥವಾ Magadi ಜನ ಏನಾದರೂ ಕಾಯಿಲೆ ರುಜಿನಿಗಳು ಬಂದು ಹಾಳಾದ್ರೂ ಪರವಾಗಿಲ್ಲ ಅಂತೇಳಿ ಕಣ್ಮುಚ್ಚಿ ಕೂತಿದ್ದಾರ? ಅವೆಲ್ಲ ನೋಡಿದಾಗ ಮನಸ್ಸಿಗೆ ಬೇಜಾರಾಗ್ತದೆ. ಹರಿದು ಬಂದ ನೀರು ಅತಿ ಹೆಚ್ಚಾಗಿ ಅಂಗಡಿಗಳಿಗೆ ನುಗ್ತದೆ. ಅಲ್ಲಿ ಅಕ್ಕಿ, ರಾಗಿ, ಗೋಧಿ, ಜೋಳ ಏನೇನು ರೈತರಿಂದ ಖರೀದಿ ಮಾಡಿದಂಥ ಪದಾರ್ಥಗಳಿದೆಯಲ್ಲ ಅದೆಲ್ಲವೂ ನೆಂದು ಕೊಳೆತು ಮತ್ತೆ ಆ ಮೋರಿಗೆ ಚೆಲ್ಲುವಂತಹದ್ದು. ಆ ಬಡಪಾಯಿ ಆ ಹಣವನ್ನು ಸಂಗ್ರಹಿಸಬೇಕಾದ್ರೆ ಒಂದು ಎರಡು ಮೂರು ವರ್ಷಗಳ ತನಕ ನಿರಂತರವಾಗಿ ಅವನು ವ್ಯಾಪಾರ ಮಾಡಿದ್ರೆ, ಅವನ ಅದೃಷ್ಟ ಚೆನ್ನಾಗಿದ್ರೆ ಆ ಮತ್ತು ಆ ಹಾಳಾಗಿರೋಂಥ ವಸ್ತು ಅಷ್ಟ ಖರೀದಿಯನ್ನು ಮಾಡ್ಬೋದು. ಇಲ್ಲ ಅಂದರೆ ಅವನ ಜೀವನ ಅಲ್ಲಿಗೆ ಮುಗೀತದೆ, ವ್ಯಾಪಾರ ಮಾಡುವಂಥ ಅಂತಸ್ತಲ್ಲಿ ಇಲ್ಲ. ಇವೆ
ಬಂದು ನೀರು ಸಹ ನಮ್ದು ಅಂಗಡಿ ಅದೇನೆ, ನಾವು ಕಲ್ಲು ಹಾಕೊಂಡಿದೀವಿ, ಗೌರ್ಮೆಂಟ್ ಅವ್ರು ಹಾಕಿಲ್ಲ, ನಾವು ಕಲ್ಲು ಹಾಕೊಂಡಿದ್ದೀವಿ.
ಈ ಕಡೆ ಬರ ಇಲ್ಲನ ಆ ಕಲ್ಲು ಅಂಗಡಿ ಅಂಗಡಿ ನೀರು ನುಗ್ತದೆ ಅಂತ.
ಹಾ, ಕಲ್ಲೆಲ್ಲ ನಾನು ಹಾಕಿರೋದು. ಒಳಗೆ ನುಗ್ಗದೆ ಅಲ್ಲಿ ದಿಂಡು ಕಟ್ಟಿಸ್ತೀನಿ ಬನ್ನಿ, ಅದು ನೋಡಿ ಬನ್ನಿ. ನೀರು ನುಗ್ಗದೆ ಮೂರು ಟೈಮ್ ಯಾರು ಅದ್ರ ಹತ್ತು ರೂಪಾಯಿ ನಮ್ಗೆ ಯಾರು ಹೆಲ್ಪ್ ಮಾಡಿಲ್ಲ ನೋಡಿ. ಒಳಗಡೆ ನೀರು ನುಗ್ಗದೆ ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೀನಿ.
ನೋಡೋಣ, ಇಲ್ಲಿ ಭೂಸಪ್ಪ ಎಲ್ಲ ಇಕ್ತಾರೆ ನೋಡೋಣ.
ಇಡೀ ಊಟ ಮಾಡ್ಕೊಂಡು
ಇಲ್ಲಿ
ಹಾ
ಎಲ್ಲ ಐತೆ ನೀರು ಒಳಗಡೆ ನುಗ್ಗಿ ನೋಡಿ. ದಿಂಡು ಎಂಟು ವರ್ಷದಿಂದ ಐತೆ. ಯಾರೋ ಒಬ್ರು ನಿಮ್ಮಂಥವ್ರು ನೀವೇ ಬಂದಿರೋದು ಇವತ್ತು ಕೇಳಕ್ಕೆ, ಒಬ್ರು ಬಂದಿಲ್ಲ ನೋಡಿ. ಈ ತರ ದಿಂಡು ಯಾವ್ದಾನ Magadi ತಾಲೂಕಲ್ಲಿ ನಮ್ ಕೆಂಪೇಗೌಡ ಸರ್ಕಲ್, ಅದು ಕೆಂಪೇಗೌಡ.
ನೀರ್ ಬಂದ್ರೆ ಸಾಕೊಂಡು ಒಳಗ್ ಬಂದ್ಬಿಡ್ತಾರೆ ಕಣ.
ಹಾ ಅಲ್ಲ ಗೊತ್ತಲ್ಲ, ಅಲ್ಲ ಅಲ್ಲಿ ಒಳ್ಳಿದು
ಹಾ,
ಆ ನೀರೆಲ್ಲ
ಹಸಿರು ಬರ್ತದೆ, ವಾಸನೆ
ಅಲ್ಲಿ ಬೂಸ ಏನಾದ್ರು
ನಾವು ಅದೇ
ಬಂದಿದ್ದು
ಕೇಳಿ ಅಣ್ಣ ನೀವೇ.
ಅದೇ ಸ್ಮೆಲ್ಲಲ್ಲಿ ಕೂತ್ಕೋ ವ್ಯಾಪಾರ ಮಾಡ್ಕೋ, ನಮ್ಗೆ ಏನ್ ಕಾಯಿಲೆ ಬಂದ್ರು ಯಾರಿಗೂ ಹೇಳಂಗಿಲ್ಲ.
ಅಂಗಡಿ. ಹಾ
ನಿಮ್ಮ ಅಷ್ಟೇ ಸತ್ತೋದ್ರು ಹೋಯ್ತಾರೆ, ನಾವು ಚೆನ್ನಾಗಿರ್ಬೇಕು.
ಹಾ ಯಾರನ್ನ ಹಾಳಾಗೋಲಿ. ಹ್ಮ್
ಎಂಟು ವರ್ಷ ಆಯ್ತು ಈ ದಿಂಡ್ ಕಟ್ಟಿ, ಇದುವರೆಗೂ ಯಾರು ಕೇಳಿಲ್ಲ.
ಸರ್,
ನೀವು ನೋಡಿ, ನೀವು ಬಂದಿದ್ದೀರ ಅಷ್ಟೇ. ಇವತ್ತು ಕೆಂಪೇಗೌಡ ಸರ್ಕಲ್ ಅಂದ್ರೆ ಅದು ಬೆಲೆನೇ ಇಲ್ಲ.
ಹಾ,
ಕೆಂಪೇಗೌಡರು ಅಷ್ಟೇ ಹೆಸರು, ಅವ್ರ ಉಸಿರಲ್ಲಿ ನಿಮ್ಮಂಥವ್ರಿಗೆ ದೇವ್ರ ಆಶೀರ್ವಾದ ಕೊಟ್ಟಿರ್ಬೋದು.
ಪರಮಾತ್ಮ ಶಕ್ತಿ ಕೊಡ್ಲಿ ಇನ್ನ ಅಂತ ನಾವ್ ನಾವ್ ಇನ್ನೇ ಹೇಳ್ತೀವಿ ಇನ್ನ.
ಆ ಆತ್ಮ ನಿಮ್ಮಲ್ಲೇ ಇರೋದು.
ಇವೆಲ್ಲ ಸೇಮ್, ಎಲ್ಲ ಅಂಗಡಿದು ಸೇಮ್ ಕತೆ. ಇವೆಲ್ಲ
ಅಷ್ಟೇ,
ಪೂರ ಎಲ್ಲ ಎಲ್ಲ
ಅಂಗಡಿ
ಏನು ಕೇಳೋರೇ ಇಲ್ಲ.
ಡೌನಿಂದ ಬಂದ್ಬಿಡ್ತೈತೆ ಅಣ್ಣ ಎಲ್ಲ.
ಕೇಳ್ ಇದು ಏನ್ ಗೊತ್ತಾ, ಸತ್ರು ಕೇಳದ ಬದುಕಿದ್ರು ಕೇಳದ, ಸುಮ್ಮನೆ ಹೆಸರು ಮಾಡಿ Magadi ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಬೆಳೆದದೆ. ಇವತ್ತು ಕುಣಿಗಲ್ಲು ಮಾಡಿ ಒಂದೇ ಆಗ್ಬೇಕಾಯ್ತು.
ಹೌದು
ನಮ್ಮ Magadi ಸೆಂಟ್ರ್ ಹಾಕ್ಬಿಟ್ಟು ಒದಿತಾವ್ರೆ. ಇತ್ತ ದಾಸಪೇಟೆ ಬೆಳೀತು, ಇತ್ತ ರಾಮನಗರ ಬೆಳೀತು, ಇತ್ತ ಕುಣಿಗಲ್ ಬೆಳೀತು, ಬೆಂಗಳೂರು ಬೆಳೀತು. ಸೆಂಟ್ರಲ್ ನಾವು ಕೆಂಪೇಗೌಡ ನಾವು ಬೆಳೆಸಿದ್ ಬೆಂಗಳೂರ್ನ, ನಮ್ ಬೆಳ್ಸೋರು ಯಾರು ಇಲ್ಲ, ನಾಯಿಗಳು ನಾವು.
ಇಲ್ಲಿ ಜೀವನ ಹಾಳು ಮಾಡ್ಕೊಳ್ಳೋದು,
ಅಣ್ಣ ಇದಾರು.
ಆಡದಲ್ಲಿ ಎಂಟು ಲಕ್ಷ ಲಾಸ್ ಮಾಡ್ಕೊಂಡಿದ್ವಿ. ಮೂರ್ ಸತಿ ನೀರ್ ನುಗ್ಗೋದು ಕೇಳಿ ಪಕ್ಕದವ್ರನ್ನೆಲ್ಲ ಹತ್ತು ರೂಪಾಯಿ ಯಾವ ಮುನ್ಸಿಪಲ್ ಇಲ್ಲ, ಬೆಳೆಕೊಳ್ಳೋರು ಇಲ್ಲ ಅಷ್ಟೇ.
ದುಡ್ಡು ಮಾತ್ರ ಕಟ್ಟಬೇಕು.
ನಾವು ಒಟ್ಟಿನಲ್ಲಿ ಎಲ್ಲ ಕಟ್ಟಿಸ್ಕೊತಾರೆ, ಕಂದಾಯ ನೀರು ಎಲ್ಲ ಸೌಕರ್ಯ, ನಮ್ ಸೌಕರ್ಯ ಯಾರು ಇಲ್ಲ.
ಈಗ ಮೋರಿ ನೀರು ಮನೆ ಹಾ
ಪಿಟ್ಕುಂಡಿ ನೀರು ಪಿಟ್ಕುಂಡಿ ನೀರು ಬಂದೈತೆ ಒಳಗಡೆಗೆ, ಕೇಳೋರಿಲ್ಲ ಗತಿ. ನೋಡಕ್ ಎಲ್ಲಾರು ಕೈ ಮುಕ್ಕೊಂಡು ಹಿಂಗೆ ಬಂದ್ಬಿಡ್ತಾರೆ ಓಟಿನ ದಿನ. ಎಲೆಕ್ಷನ್ ಆದ್ಮೇಲೆ ಟಾಟಾ ಬಾಬೆ ಸಿ ಯು ಅನ್ನೋರು ಅಷ್ಟೇ. ಯಾರಿಗೇನ್ ಆಗ್ಬೇಕಾ ಇಲ್ಲಿ ಮಾಡಿ ಬೆಳೆಸೋ ಉದ್ದೇಶ ಇಲ್ಲ.
ಹಾ
ಕೋಟಿ ಕೋಟಿ ಕೊಳ್ಳೆ ಹೊಡೆದ್ಬಿಟ್ಟು ಅವ್ರು ಚೆನ್ನಾಗಿರ್ಬೇಕು ಅಷ್ಟೇ ಇಲ್ಲಿ ನಡೀತಾ ಇರೋದು.
ಇಲ್ಲಿವರೆಗೂ ಯಾವ ಶಾಸಕರು ಬಂದು ಅದೇ ಕತೆ.
ಕತೆ ಎಲ್ಲ ಉತ್ತರ ಪುರುಷ ಒಲೆ ಮುಂದೆ, ಅವ್ರ ಪುರುಷ ನಮ್ಮ ಮುಂದೆ ಅಷ್ಟೇ.
ಜೆ ಡಿ ಎಸ್ ಅಲ್ಲಿ ಇರೋಣ, ಜೆ ಡಿ ಎಸ್ ಅಲ್ಲಿ ಬಾಲಕೃಷ್ಣ ನಾಲ್ಕು ನಾಲ್ಕು ಬಾರಿ ಗೆದ್ರು, ಏನ್ ಮಾಡಿದ್ರು?
ನಾವು ರಾಜಕೀಯ ಬೇಡ ಸ್ವಾಮಿ, ನಿಮ್ಮಂಗೆ ಮಾಡಿಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು.
ಜೆ ಡಿ ಎಸ್ ಅಲ್ಲಿ ಹೆಂಗ್ ಗೆದ್ರಣ್ಣ? ಇದು ಕಾಂಗ್ರೆಸ್ ನಲ್ಲಿ ಬಂದು ಈಗ ಏನ್ ಮಾಡಿದ್ರು?
ಯುವಕರುಗಳಿಗೆ ಆಟ ಓಡಿಸ್ತವ್ರೆ, ದಿನ ಐನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಅವ್ರ ಹೆಂಡ್ರ ಮಕ್ಳು ಸಾಕಾಯ್ತಲ್ಲ, ಹೆಂಡ್ರ ತೀರ್ ಬಿಟ್ಟೋಯ್ತವ್ರೆ.
ನೀವ್ ಮಾಡಿದ್ದೀರಾ, ನೀವ್ ಇದ್ದೀರಾ, ಮಾಡೋಣ.
ಇವತ್ತು ಐನೂರು ರೂಪಾಯಿ ಆಗಲ್ಲ ವ್ಯಾಪಾರ. ಬೆಳಗಿನ ಸಾಯಂಕಾಲ ತನಕ ಅವ್ರು ಹೊಡೆದ್ರೆ ಬಾಡಿಗೆ ಎಲ್ಲಿ ಸಾಕ್ತಾರೆ ಹೆಂಡ್ರ ಮಕ್ಳನ್ನ? ಆರು ತಿಂಗಳು ಬಂದು ಒಂದ್ ವರ್ಷ ಡೈವರ್ಸ್ ಕೊಡು ಅಂತಾರೆ. ನೆಲ್ಲಿ ಉದಾರ ಆಯ್ತಾರೆ Magadi ಜನ.
ಹಾ, ಅದೇಳಿ
ಏನಪ್ಪ ಇಲ್ಲೆಲ್ಲ.
ನೀವು ಮಾಡಿಲ್ಲಿ ನಿಮ್ಮಂತ ಗಣಿ ಗಣಿಗಳು ಹುಟ್ಟೋರೆ, ಆದ್ರೆ ಏನು ಅಂದ್ರೆ ನೂರಕ್ಕೆ ಒಬ್ರು ಅಷ್ಟೇ ನಿಮ್ಮಂಥವ್ರು.
ಸತ್ಯವಾದ ಮಾತಾಡಿ.
ಈಗ ನಾನು ರಾಜಕೀಯನಲ್ಲ,
ಇಲ್ಲ ಬಿಡೋಣ, ನಿಮ್
ನಾನು ರಾಜಕೀಯ ಬಗ್ಗೆ ಮಾತಾಡಿಲ್ಲ.
ನಾನು ನಾನು ಇಲ್ಲಿ ಪರಿಸ್ಥಿತಿ ನೋಡಿ ಕೋಟೆಯಲ್ಲಿ ಮುಚ್ಚುವಂತ ಸಂದರ್ಭದಲ್ಲಿ ಆಚೆಗೆ ಬಂದು ಎಲ್ಲರಿಗೂ ವಿರೋಧ ಮಾಡಿ ಏನ್ ತಪ್ಪಾಗದೆ Magadi ಯಾಕೆ ಹಿಂದುಳಿದು ನೋಡ್ಬೇಕು ಅಂತೇಳಿ
ರಾಜಕೀಯ ಅಂತ ಹೇಳ್ತಾ ಇಲ್ಲ ಅಣ್ಣ ನಾವು ನಿಮ್ಮನ್ನ. ನೀವು ಕೆಂಪೇಗೌಡ್ರೆ ಅಂತ ನಾವು ಹೇಳ್ತಾ ಇದೀವಿ ನಾವು.
ಹಿಂದುಳಿತಾ ಇರೋದಕ್ಕೆ ಕಾರಣ ಏನ್ ಗೊತ್ತಾ?
ಬೆಳಗ್ಗೆ ಹ್ಮ್
ನಮ್ಮಲ್ಲಿ ಎಲ್ಲ ನಾವು ಅವ್ರ ಬಗ್ಗೆ ಮಾತಾಡೋದಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಬ್ಬಟ್ಟು ತಟ್ರಲ್ವ ಒಬ್ಬ ಅಲ್ಲಿ ಹಂಚಿನ ಮೇಲೆ ಒಬ್ಬಟ್ಟಾಗೋದು.
ಒಬ್ಬಟ್ಟಾಗೋದು
ಜನನೇ ಇಲ್ಲ ಅಂದ್ರೆ ನೀನೊಂದ್ ದಿಕ್ಕು ನಾನೊಂದ್ ದಿಕ್ಕು ಬಂದ್ರೆ ಇವತ್ತು ಎಂಡ ಕಂಡ ತುಂಡು ಇಷ್ಟಕ್ಕೆ ಬೆಲೆ.
ಹಾ, ಅಷ್ಟೇ ಅಷ್ಟೇ.
ಇವತ್ತು ದುಡ್ಡು ಯಾರ ಹತ್ರ ನೊಣ ನೊಣ ಮುತ್ತಂಗ್ ಮುತ್ತಿರ್ತಾರೆ. ಏನು ಇಲ್ದವನ ಹತ್ರ ಇಡೀ karnataka ದಲ್ಲಿ ಎಲ್ಲಾರ್ಗು ಸನ್ಮಾನ ಮಾಡವ್ರೆ. ಅರ್ಧೋಗಿರೋ ಚಡ್ಡಿ ಹಾಕ್ಕೊಂಡು ರೈತಂಗೆ ಯಾವನ ಒಬ್ಬ ಸನ್ಮಾನ ಮಾಡೋರ ಆಲ್ ಇಂಡಿಯಾದಲ್ಲಿ?
ಇಲ್ಲ, ಮಾಡಿಲ್ಲ ಕಣಪ್ಪ.
ಇಲ್ಲಪ್ಪ.
ಅವ್ರ ರೈತರು ಇನ್ನು ಹತ್ತರಿಂದ ಇಪ್ಪತ್ತು ವರ್ಷ ಹೋದ್ರೆ ದೇಶಕ್ಕೆ ಅನ್ನ ಹಾಕೋರ್ಗೆ ಬೆಲೆ ಇವತ್ತಿಲ್ಲ ತಾತ್ಕಾಲಿಕವಾಗಿ. ಇನ್ನು ಇಪ್ಪತ್ತು ವರ್ಷ ಕಳೆದ್ರೆ ರೈತರುಗಳು ಯಾವತ್ತಲ್ಲ ಒಂದಿನ ಅವ್ರನ್ನ ಕಾಲಿಡಿಬೇಕಾಯ್ತದೆ ದೇಶ.
ಸತ್ವ ಸತ್ವದ ಮಾತಾಡಪ್ಪ.
ಎಲ್ಲ ರಿಯಲ್ ಎಸ್ಟೇಟ್ ಅವು ಇವು ಸೈಟ್ ಮಾಡಿ ಇಂಗ್ಲೀಷ್ ಮಾಡ್ತಾವ್ರೆ. ಲಾಸ್ಟಿಗೆ ಹೆಬ್ಬೆಟ್ಟವ್ರು ಆಸ್ತಿ ಮಾಡಿರೋದು ಹಿಂದೆ. ಇವತ್ತು ಓದಿರೋರು ಅವ್ರ ಕೈ ಕಟ್ಕೊಂಡು ಕೈ ಮುಟ್ಕೊಂಡವ್ರೆ. ನಮ್ಮ ತಾತ ಮುತ್ತಾತ ಮಾಡ್ರೆ ಆಸ್ತಿ ನಾವು ತಿಂತಾ ಇದೀವಿ, ನಾವ್ ಏನು ಮಾಡಕ್ಕಾಯ್ತು? ಒಂದ್ ಕುಂಟೆ ಸಂಪಾದನೆ ಮಾಡಕ್ಕಾಯ್ತಿಲ್ಲ. ಈಗ ಹುಡುಗರು ಎಣೆ ಕುಡ್ಕೊಂಡು ಇದ್ ಮಾಡ್ಕೊಡ್ತಾರೆ ಅಂದ್ರೆ ಒಬ್ಬ ಯಾರೋ ನಿಮ್ಮಂತವ್ರು ಇದ್ರಿಂದ ಬೆಳಿತಾವ್ರೆ ಹೊರ್ತು ಬಡವ್ರನ್ನ ಯಾರು ಬೆಳೆಸ್ತಾ ಇಲ್ಲ.
ಹೌದೌದು
ತುಣಿತವ್ರು ಯಾಕಂಡಿ ಜಾತಿ ಅದು ಇದು ಅಂತ ಹೆಸರು ಹೇಳ್ಕೊಂಡು ಅವ್ರ ಹತ್ರ ತಿಂದು ಅವ್ರಿಗೆ ಇದು ಮಾಡಿ ಅವ್ರಿಗೆ ನೆಲಸಮ ಮಾಡ್ತಾವ್ರ ಅವರು. ಜನ ಜನ ಅಂತಾರ ಅಷ್ಟೇ. ಏನ್ ಮಾಡ್ತಾವ್ರ ಜನಗಳಿಗೆ?
ಆಯ್ತು, ನಾನು ಈ ತಿಂಗಳ ಎಂಡಲ್ಲಿ ಒಂದು ಇಲ್ಲೇ ಒಂದು ಧರಣಿ ಮಾಡ್ತೀನಿ. ಅಂದ್ರೆ ಈ ಚಾನಲ್ಗಳು, ವಿವಿಧ ಅಂಗಡಿಗಳಿಗೆ, ಬಿಸಿಲಿಗೆ ಇವ್ರ ಬೀದಿಗೆ ಕಳಿಸ್ಬೇಕು ಎಲ್ಲ ಒಂದು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲ ಬೆಂಬಲ ಕೊಡ್ತೀರಾ?
ಈ ಬೆಂಬಲ ಎಲ್ಲ ನಿಮ್ಮಂತವ್ರು ಒಗ್ಗಟ್ಟಾಗಿ ಬಂದಾಗ ಎಲ್ಲಾರು
ಹೌದಣ್ಣ, ಕೊಟ್ಟೆ ಕೊಡ್ತೀವಿ ಬಿಡೋಣ.
ನಾನ್ ಬರ್ತೀನಪ್ಪ, ನಾನ್ ಬಂದ್ಮೇಲೆ ಒಬ್ಬನೇ ಬಂದ್ರೆ ಕೂತ್ಕೊಂಡು ಯುದ್ಧ ಮಾಡ್ತೀನಿ.
ಕೊಟ್ಟೆ ಕೊಡ್ತಾರೆ. ಅದೇನೆ ಅದಕ್ಕೆ
ಆದ್ರೂ ನನ್ನ ಸ್ವಾರ್ಥ ಇಲ್ಲ. ಇಲ್ಲಿ ನೀವು ಬಂದಾಗ ನನಗೆ ಇಲ್ಲಪ್ಪ ನೋಡಿ ಇಂಥ ಇಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಏನ್ ಯಜಮಾನ್ರೆ, ನನ್ನ ಸ್ವಾರ್ಥನೂ ಇಲ್ಲ, ನನಗೇನು ಬೇಕಿಲ್ಲ.
ಇವಾಗ ಎಲ್
ನಾವು ಈ ಮಣ್ಣಲ್ಲಿ ಹುಟ್ಟಿದೀವಿ, ನಿಮ್ಮಲ್ಲಿ ಸೇವೆ ಮಾಡ್ಬೇಕು. ಇಪ್ಪತ್ತೈದು ವರ್ಷ ನಾನು ಮಾಡ್ತೀನಿ, ನಾನು ಇರೋರ್ಗೂ ಮಾಡ್ತೀನಿ, ಅದ್ರೊಳಗೆ ಯಾವ ಸಂಶಯ ಇಲ್ಲ, ಬೇಡಿಕೆನೂ ಇಲ್ಲ. ಅದು ನನ್ನ ದುಡಿಮೆ, ನನ್ನ ಶ್ರಮ, ನನ್ನ ಮಣ್ಣು, ನಮ್ಮ ಜನ. ಈ ಬರ್ತೀನಿ, ನನ್ಗೆ ಗೊತ್ತದು ಯಾಕೆ ಇವೆಲ್ಲ ಮಾಡ್ತಿದ್ರು, ನನ್ ಕೇಳಕ್ಕೆ ಹೇಳ್ದವ್ರು ಯಾರು ಅಂತಾರೆ.
ಆಮೇಲೆ ಬಡವ್ರ ಬಗ್ರದ್ದು ಏನು ನಡೆಯಲ್ಲ, ಎಲ್ಲ ಇನ್ಫ್ಲೂಯೆನ್ಸ್. ದುಡ್ಡು ದುಡ್ಡಿದ್ರೆ ಪುಣ್ಯ
ಹಾ,
ಅಣ್ಣ, ಹ್ಯಾಂಡಿಕ್ಯಾಪ್ಗೆ ಏನೋ ಒಂದ್ಸಲ ವ್ಯವಸ್ಥೆ
ಅಲ್ಲಿ ನಡೀತಾ ಇರೋದು.
ಈಗ
ಮಾಡ್ತೀರಲ್ಲ.
ದುಡ್ಡು
ಈಗ ದುಡ್ಡು ನಾನ ಬರ್ಲಿ, ನಿಗ್ರೋ ನಾನ ಬರ್ಲಿ, ನಾನು ಕೇಳ್ತೀನಿ.
ಸತ್ಯವಾದಣ್ಣ.
ನಾನು ಕೇಳಕ್ ನಾನಿದ್ದೀನಿ.
ಕೇಳೋರು ಇದ್ದಲ್ಲಿ ಅಲ್ವಾ ನಿಮ್ ಹಿಂದೆ ಬರಕ್ ಸಾಧ್ಯ?
ಅದಕ್ಕೆ ನಾನು ಹೇಳೋದು, ನಾನ್ ನಿಂತ್ಕೋತೀನಪ್ಪ, ನೀವೆಲ್ಲ ಜೊತೆ ಹಿಂದೆ
ಹೌದು, ನಿಮ್ ಮುಂದೆ ನಡೀರಿ ಕೆಂಪೇಗೌಡರ ತರ ನಾವ್ ಹಿಂದೆ ಬರ್ತೀವಣ್ಣ.
ಹೌದು ಹೌದು.
ನಿಂತ್ಕೋತೀರಾ ಅನ್ನೋ ಪ್ರಶ್ನೆ.
ಕೆಂಪೇಗೌಡರ ತರ ನಿಮ್ ಮುಂದೆ ನಾವ್ ಹಿಂದೆ ಬರ್ತೀವಿ ನಾವು.
ಸಂತೋಷ. ಬರ್ಲಿ, ನಿನ್ ಜೊತೆ ಹೆಸರು?
ಎಲ್ಲ ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ, ಇದು Magadi ನ ಅಥವಾ ಈ ಒಂದು ಯಾವುದಾದರೂ ಹಾಳಾದ ಕೊಂಪೆಗೆ ಹೋಗಿ ನಾವು ಆ ಜಾಗವನ್ನು ನೋಡ್ತೀವ ಅಂತ ಅನಿಸ್ತದೆ. ಹಾಗಾಗಿ ಬಂಧುಗಳೇ, ಈ ದೃಶ್ಯಗಳನ್ನು ನೀವು ನೋಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇದೇ ರೀತಿ ಮುಂದುವರೆದ್ರೆ ಆ ಜನರ ಪಾಡೇನು ಅದನ್ನು ನೀವೇ ಚಿಂತನೆ ಮಾಡಿ, ನೀವು ಏನು ಉತ್ತರ ಕೊಡ್ತೀರೋ ನಾನು ಈ ಜನತೆಗೆ ಅದನ್ನು ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. Magadi ಜನದಲ್ಲಿರುವಂಥ ಅಭಿಪ್ರಾಯ ಒಂದೇ, Magadi ಮುನ್ಸಿಪಲ್ ಇರುವಂಥ ಅಧಿಕಾರಿಗಳಿಗೆ, ಅದರ ಪಟ್ಟಂಥ ವ್ಯವಸ್ಥಿತವಾದಂಥ ಅವರ ಸಂಬಂಧ ಇಲಾಖೆಗಳಿಗೆ ಹಣವನ್ನು ಕೊಟ್ಟರೆ ಮಾಗಡಿಯನ್ನು ಮಾರುತ್ತಾರೆ ಅನ್ನುವಂಥ ವಿಚಾರವನ್ನು ಪಬ್ಲಿಕ್ ರೋಡಿನಲ್ಲಿ ಮಾತಾಡುವಂಥ ದೃಶ್ಯ ಅವರನ್ನು ನೀವೇ ನೋಡಿ, ಅವ್ರು ಏನು ಹೇಳ್ತಾರೆ ನೀವೇ ಕೇಳಿ. ಮುಂದಿನ ದಿನಗಳಲ್ಲಿ ಮಾತಾಡೋಣ. ನಮಸ್ಕಾರ.